ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ನಾನು ಜೋಗಿ ಸರ್ಗೆ ವಿಶೇಷವಾಗಿ ಥ್ಯಾಂಕ್ಸ್ ಹೇಳದಕ್ಕೆ ಇಷ್ಟಪಡ್ತೀನಿ ಆಫ್ ಮಂಡ್ಯ ಸಿನಿಮಾ ಆ ಒಂದು ಐಡಿಯಾ ತಗೊಂಡೋಗಿ ಅವ್ರಿಗೆ ಸಂಭಾಷಣೆ ಬರಿಬೋದಾ ಅಂತ ಕೇಳ ಕೇಳಕ್ ಹೋದಾಗ ಒಂದು ಹೊಸ ತಂಡ ಅವ್ರ ಮೇಲೆ ಒಂದು ಭರವಸೆ ಇಟ್ಟು ಸೀತಾರಾಮ ಕೇಸ ರೈಟ್ಲಿ ಸಿನಿಮಾ ನೋಡಿ ಆ ಇದಕ್ಕೆ ಅದೆಷ್ಟು ವರ್ಷಗಳಾದ್ರೂ ಬಹಳ ತಾಳ್ಮೆಯಿಂದ ಕಾದು ಅದಕ್ಕೊಂದು ಸಂಪೂರ್ಣ ಸಂಪೂರ್ಣತೆ ಕೊಡುವಂತ ಕೆಲಸ ಮಾಡಿದ ಬಹಳ ದೊಡ್ಡ ವಿಚಾರ ಸರ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ಮತ್ತೆ ನಮ್ಮ ದೇವಿ ಸರ್ ಮತ್ತೆ ಸಾತ್ವಿಕ್ ನನಗೆ ಎರಡನೇ ಅವಕಾಶ ಇದು ಅವ್ರು ಹೇಳಿದ ನಿಜ ನಮ್ಮ ತಲೆ ನಿಮ್ದು ಬೇರೆ ಯೋಜನೆ ಇತ್ತು ಮಾಡ್ತೀವಿ ಮುಂದಕ್ಕೆ ಆಗುತ್ತೆ ಕೇಸರ್ ಕೊಂಡಾಣ ಮಾಡ್ತೀವಿ ಆ ಕೆಲ್ಸಾನ ಆದ್ರೆ ಆ ಕೆಲಸ ಮಾಡೋದಕ್ಕೆ ಕೇಸವ ಕೊಂಡಾಡ ಹತ್ರ ಒಂದು ಪ್ರಯತ್ನ ಮಾಡಬೇಕಿತ್ತು ಆ ಸರ್ ಇನ್ನೊಂದು ಕತೆ ಇದೆ ಅಂತ ತಗೋಬೋದು ಈ ತರ ಇನ್ನೊಂದು ಕತೆ ಇದೆ ಕೇಳಿ ಅಂತ ಸೊ ಕತೆ ಕೇಳಿದಾಗ ನನಗೆ ಅದಕ್ಕಿಂತ ಚೆನ್ನಾಗಿಲ್ಲ ಬಟ್ ಅದು ನನ್ಗೆ ಇಷ್ಟ ಅಂತ ಯಾಕಂದ್ರೆ ಅದ್ರ ಮನಸ್ಸಾಗೋ ಈಗ ಇಲ್ಲ ಈ ಒಂದ್ಸಲ ಕೇಳಿ ಸರ್ ಈ ಕಥೆ ಮಾಡಲು ಅಂದ್ರೆ ಅವ್ರು ಕ್ಬಂದಂತ ಯೋಚನೆ ಆ ಸೀತಾರಾಮ ಮಾಡಿ ಆದ್ಮೇಲೆ ಇನ್ನೊಂದು ಹಂತ ಬೆಳಿಬೇಕು ಒಂದು ಬೆಳವಣಿಗೆ ಕಾಣ್ಬೇಕು ಅದು ಕಥೆ ರೂಪದಲ್ಲಿ ಆಗಿರ್ಬೋದು ಕಥೆಯನ್ನ ಪ್ರೆಸೆಂಟ್ ಮಾಡೋ ರೂಪದಲ್ಲಿ ಆಗಿರ್ಬೋದು ಆ ಬೆಳವಣಿಗೆಯನ್ನ ಆ ಪ್ರೋಗ್ರೆಸ್ನ ಕಥೆ ಮುಖಾಂತರನೇ ತಂದಿದ್ರು ಅಂಡ್ ಅವಾಗ್ಲೇ ಹೇಳುದು ಅಂತ ಹೇಳ್ತೇನೆ ನಾನು ಜೋಗೀಸ್ ಎಲ್ಲ ಕೇಳ್ತೀನಿ ಡೈಲಾಗ್ ಬರೀತಾನೆ ಅವಾಗ್ಲೇ ಹೇಳಿದ್ರು ಸೊ ಇನ್ನು ಇನ್ನೂ ಇರ್ಸಿಸ್ಟೇಬಲ್ ಅದು ನನಗೆ ಈ ಸಿನಿಮಾ ಮಾಡಲೇಬೇಕು ಅನ್ನೋದ್ ಆಂಡ್ ಅಫ್ಕೋರ್ಸ್ ಈ ಸಿನಿಮಾ ಏಯ್ಟಿ ಟು ನೈಂಟಿ ಪರ್ಸೆಂಟ್ ನೈಟ್ ಶೂಟ್ ಆಗಿರೋದ್ರಿಂದ ನಮಗೆ ಈ ಒಂದು ನಾರ್ಮಲ್ ಸೈಕಲ್ ಮರ್ತೋಗಿತ್ತು ಸೊ ಸಾಯಂಕಾಲ ಆರು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆ ಒಳಗೆ ಕೆಲಸ ಮಾಡಿ ಗುಡ್ ಮಾರ್ನಿಂಗ್ ಇರ್ತಿರ್ಲಿಲ್ಲ ಗುಡ್ ಆಫ್ಟರ್ನೂನ್ ಗುಡ್ ಈವ್ನಿಂಗ್ ಅಷ್ಟೇ ಸೊ ಆ ಒಂದು ಜರ್ನಿ ಆ ಶ್ರಮದ ಜೊತೆಗೆ ಕೆಲಸದ ಬಗ್ಗೆ ಒಂದು ಬಹಳ ದೊಡ್ಡ ಸಮಾಧಾನ ತುಂಬಾ ದೊಡ್ಡ ಸ್ಯಾಟಿಸ್ಫ್ಯಾಕ್ಷನ್ ಬರೆದಿರುವಂತಹ ಸೀನ್ ಗಳಾಗಿರ್ಬೋದು ನಾವು ಆಕ್ಷನ್ ಸೀಕ್ವೆನ್ಸ್ ಈ ಆಕ್ಷನ್ ಎಮೋಷನ್ ಜೊತೆಗೆ ಥ್ರಿಲ್ಲರ್ಸ್ ಅಸ್ಮೆನ್ಸ್ ಈ ಎಲ್ಲ ವಿಚಾರಗಳು ಒಟ್ಟಿಗೆ ಹೋಗ್ತಾ ಇತ್ತು ನಾವು ಶೂಟ್ ಮಾಡ್ಬೇಕಂದ್ರೆ ಸೊ ದಟ್ ಈಸ್ ಒನ್ ಆಫ್ ದ ಮೋಸ್ಟ್ ಇಂಟ್ರೆಸ್ಟಿಂಗ್ ಚಾಲೆಂಜಸ್ ಆ ಅಂದ್ರೆ ಈ ಒಬ್ಬ ನಟನಿಗೆ ಒಬ್ಬ ಒಬ್ಬ ಕಲಾವಿದನಿಗೆ ನಾನ್ ಮಾತ್ರ ಅಂತಲ್ಲ ಜೊತೆ ಪೆಟ್ರೋಲ್ ಪ್ರಸನ್ ಅವರಾಗಿರ್ಬೋದು ರಂಗಣ್ಣರಾಗಿರ್ಬೋದು ಬಹಳ ನಮ್ಮ ಇಲ್ಲೇ ಹರ್ಷ ನಮ್ಗೆಲ್ಗೂ ಅದೊಂದು ಸೈಕಸ್ ಜರ್ನಿ ಆಗಿತ್ತು ಅಂಡ್ ದೇವಿ ಪ್ರಸಾದ್ ಅವರಿಗೆ ಕ್ಲಾರಿಟಿ ನನಗೆ ಬಹಳ ಇಷ್ಟ ಒಬ್ಬ ನಿರ್ದೇಶಕರಿಗೆ ಮತ್ತೆ ಒಬ್ಬ ಸಿನಿಮಾ ಪ್ರೇಮಿಗೆ ಇನ್ನೊಂದು ಒಳ್ಳೆ ಕಥೆ ಮಾಡಬೇಕು ಹೇಗಾದ್ರೂ ಮಾಡಿ ಇದನ್ನು ನಾನು ಜನರಿಗೆ ನೀಟಾಗಿ ಅದನ್ನ ಪ್ರೆಸೆಂಟ್ ಮಾಡಬೇಕು ಅನ್ನೋ ಹಂಬಲ ಏನಿದೆ ಅದು ದೇವಿ ಹಾಗೂ ಸಾಕಿ ಅವರಿಬ್ಬರಲ್ಲೂ ಆ ಹಠ ಬಹಳ ದೊಡ್ಡದು ಒಳ್ಳೆಯ ಹಠ ಅದು ಆಮೇಲೆ ನಮ್ಮ ಸಿನಿಮಾಟೋಗ್ರಾಫರ್ ಸರ್ ಆಕ್ಚುಲಿ ಅವರ ಮಾತು ಬಹಳ ಕಡಿಮೆ ಆದ್ರೆ ಸ್ಪಾಟ್ ಅಲ್ಲಿ ಅವರು ಅವ್ರ ಕೆಲಸ ತುಂಬಾ ಮಾತಾಡ್ತಾ ಇತ್ತು ಅಂದ್ರೆ ನೈಟ್ ಎರಡು ಗಂಟೆ ಮೂರು ಗಂಟೆಯಲ್ಲಿ ಅವ್ರ ಪಾಪ ಹೇಳೋ ಬೇಡವೋ ಹೇಳ್ ಹೋಗೋ ಬೇಡುವಂತ ಕೆಲವು ಶಾರ್ಟ್ ಗಳನ್ನ ಹೇಳ್ತಾ ಇದ್ರು ಸೊ ಇವೆಲ್ಲ ಒಂದ್ಸಲ ಆ ಸೀರಿಯಸ್ನೆಸ್ ಒಂದ್ಸಲ ನಗು ಬಂದ್ಬಿಡ್ತಾ ಇತ್ತು ಕೊರಿಯೋ ಚಳಿ ಬೇರೆ ನಾವು ಶೂಟಿಂಗ್ ಮಾಡಿದ್ದು ಹತ್ತುವರೆ ಹನ್ನೊಂದು ಗಂಟೆಯಲ್ಲಿ ಹೊಡೆ ಬಜ್ಜಿ ಎಲ್ಲ ರೆಡಿ ಆಗ್ತಾ ಇತ್ತು ಸೊ ಒಂದ್ ಗೊಬ್ಬರ ಒಡೆ ಬಜ್ಜಿ ತಿಂತಾರೆ ಇನ್ನೊಂದು ಗುಂಪು ಶಾರ್ಟ್ ರೆಡಿ ಮಾಡ್ತಾ ಇತ್ತು ಸೊ ಒಂಥರ ಬಹಳ ಒಳ್ಳೆ ಅನುಭವ ನನಗಿದು ಒಬ್ಬ ನಟನಾಗಿ ನನಗೆ ಇನ್ನು ಹೊಸ ಕಲಿತ ಹಾಗಾಯ್ತು ನನಗೆ ಯಾಕೆ ಅಂತ ಹೇಳಿದ್ರೆ ಬಹುಶಃ ಸಿನಿಮಾ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಆ ಏನಕ್ಕೆ ಈ ತರ ವ್ಯತ್ಯಾಸವಾಗಿರ್ತಾರೆ ವ್ಯತ್ಯಾಸವಾಗಿ ಇರ್ತಿದ್ರೆ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ ಅದು ಒಂದು ಸಣ್ಣ ಅಂಶ ನಾವು ನಮಗೋಸ್ಕರ ಇಟ್ಕೊಂಡಿದ್ದೀವಿ ಸಿನಿಮಾ ನೋಡಿ ಆದ್ಮೇಲೆನೇ ನಿಮ್ಗೆ ಅನುಭವ ಸಿಗ್ಲಿ ಅನ್ನೋ ಕಾರಣದಿಂದ ಅಷ್ಟೇ ಇನ್ನು ಗಗನ್ ಸರ್ ಥ್ಯಾಂಕ್ಸ್ ಹೇಳ್ಬೇಕು ನಮ್ಮ ಶಶಾಂಕ್ ಸರ್ ಇದ್ದಾರೆ ಎಲ್ಲ ಈ ಸಿನಿಮಾ ಆಗ್ಬೇಕಾರೆ ಆದವರು ಇವರು ಇನ್ನೂ ಆಗಿಲ್ಲ ಅದಕ್ಕೆ ಗ್ರಿಪ್ ಇಲ್ಲ ಗ್ರಿಪ್ ಇಲ್ಲ ಅಂತ ಹೇಳ್ತಿದ್ದಾರೆ ಪ್ರಾಬ್ಲಮ್ ಆಗಿದಾರೆ ಮಾಟ ಸಾಂಗ್ ಮಾಡ್ಬೇಕಾದ್ರೆ ಖುಷಿಯವ್ರ ಜೊತೆ ಮಾಟ ಸಾಂಗ್ ಮಾಡ್ಬೇಕು ಸೀತಾರಾಮ್ರು ಅದೇ ಪ್ರಾಬ್ಲಮ್ ಆಯ್ತು ಬಿಡಿ ಮಾರ್ಟಾ ಮಾಡ್ಬೇಕಾದ್ರೆ ಸರ್ ಏನಾರು ಪ್ರೊನೌನ್ಸ್ ಮಾಡಿ ಸರ್ ಏನ್ ಮಾಡೋಣ ಹೇಳಿ ಸರ್ ನಿಮ್ಗೆ ನನ್ಗೆ ಗೊತ್ತಿಲ್ಲ ಸರ್ ನನ್ಗೆ ಹೆಂಗ ಗೊತ್ತಿಲ್ಲ ಸರ್ ಆ ಮಾಟ ಸಾಂಗ್ ಅಲ್ಲಿ ನಾನು ಖುಷಿಯವರು ಮತ್ತೆ ಕೊರಿಯೋಗ್ರಾಫರ್ ಏನಿದೆ ನಮ್ಮ ವರುಣ್ ವರುಣ್ ವರುಣ್ಣ ಸೊ ನಾವು ಸಿಚುವೇಶನ್ಗಳನ್ನ ಇಮ್ಯಾಜಿನ್ ಮಾಡ್ಕೊಂಡು ಈಗ ಓಕೆ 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 ಅಂತ ಹೇಳ್ಕೋ ಗೊತ್ತಿಲ್ಲ ಗಿರಿಪಿಲ್ಲ ಬಹಳ ಸಂಕೋಚ ಸ್ವಭಾವ ತುಂಬಾನೇ ಖುಷಿ ಖುಷಿಯಾಗಿ ಕೆಲಸ ಮಾಡಿದಿರಿ ಆಮೇಲೆ ನಮ್ಮ ವಿನೋದ್ ಆ ತುಂಬಾನೇ ದೊಡ್ಡ ಮಟ್ಟದಲ್ಲಿ ನಮ್ಗೆ ಕಾಂಟ್ರಿಬ್ಯೂಟ್ ಮಾಡಿದ್ರೆ ಆಕ್ಷನ್ ವಿಚಾರವಾಗಿ ಏನ್ ಅನ್ಕೊಂಡು ನಾವು ಆ ಸೀನ್ ಅವ್ರು ಹೇಳಿದ್ರು ಅದನ್ನ ಮೀರಿ ಒಂದು ಪ್ರಾಡಕ್ಟ್ ಸ್ಕ್ರೀನ್ ಅಲ್ಲಿ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಒಂದು ಒಟ್ಟಾರೆ ಬಹಳ ಒಳ್ಳೆ ಕೆಲಸ ಆಗಿದೆ ಹೌದು ಶುಕ್ರವಾರ ನಮ್ಮ ಜೊತೆ ಇನ್ನೂ ನಾಲ್ಕೈದು ಸಿನಿಮಾಗಳು ರಿಲೀಸ್ ಆಗ್ತಾ ಇದ್ದಾರೆ ಅದು ಏನು ಸಾಧಾರಣ ಸಿನಿಮಾಗಳು ಏನಲ್ಲ ಎಲ್ಲ ಒಂದೊಂದು ರೀತಿ ಬಹಳ ಒಳ್ಳೆ ಹಿನ್ನೆಲೆ ಇರುವಂತಹ ಸಿನಿಮಾಗಳು ಆದ್ರೆ ಅದ್ರ ಜೊತೆಗೆ ನಮಗೆ ಬಹಳ ತುಂಬಾನೇ ಅಗಾಧವಾದ ಕಾನ್ಫಿಡೆನ್ಸ್ ಏನಪ್ಪಾ ಅಂದ್ರೆ ನಮ್ಮ ಸಿನಿಮಾಗಿರೋ ಕಂಟೆಂಟ್ ಮೇಲೆ ನನ್ಗೆ ಬಹಳ ಕಾನ್ಫಿಡೆನ್ಸ್ ಇದೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಿರೋ ಡೇಟ್ ಮೇಲೆ ನನಗೆ ಬಹಳ ಕಾನ್ಫಿಡೆನ್ಸ್ ಇದೆ ಆಮೇಲೆ ನಮ್ ಈವ ಕೇಸು ಕೊಂಡಾಣ ಹಿಂದೆ ಸೀತಾರಾಮಿನ ಇಟ್ಟಿದ್ದು ಒಂದು ಸಣ್ಣ ಭರವಸೆ ನಮಗೆ ಸೊ ಹಾಗಾಗಿ ಅದ್ರ ಜೊತೆ ಒಂದು ಒಳ್ಳೆ ಹೆಜ್ಜೆ ಮುಂದೆ ಇರ್ತೀವಿ ಅನ್ನೋ ಒಂದು ಆಶಯದ ಜೊತೆಗೆ ನಿಮ್ಗೆಲ್ರಿಗೂ ನಾನು ಮತ್ತೊಮ್ಮೆ ಧನ್ಯವಾದವನ್ನ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ನಮಸ್ಕಾರ